ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ ರಾಘವೇಂದ್ರಾಚಾರ ಮಾಡತಕ್ಕಂತಹ ವಂದನೆಗಳು. 2024 ಮೇಷಮಾಸದ ಫಲಾಫಲಗಳನ್ನು ತಿಳ್ಕೊಳ್ಳುವುದಾದರೆ, ಗ್ರಹಗತಿ ರವಿಯು 10 ಮತ್ತು 11ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ತಂದೆ ತಾಯಿಗಳ ಆರೋಗ್ಯದಲ್ಲಿ ಚೇತರಿಕೆ, ಮಕ್ಕಳ ಆರೋಗ್ಯದಲ್ಲಿ ಚೇತರಿಕೆ, ತಂದೆ ತಾಯಿಗಳ ಅನುಗ್ರಹ, ಮಕ್ಕಳಿಗೆ ನಿಮ್ಮಿಂದ ಪ್ರೀತಿ ವಾತ್ಸಲ್ಯ ಸಿಗತಕ್ಕಂತಹ ಕಾಲ ಇದಾಗಿರುತ್ತದೆ. ಇನ್ನು ಮಕ್ಕಳ ಸಹಿತರಾಗಿ ದೂರದ ಪ್ರಯಾಣದಿಂದ ಸುಖ, ಶಾಂತಿ, ನೆಮ್ಮದಿಯನ್ನು ಆ ರವಿಗ್ರಹ ನಿಮಗೆ ಅನುಗ್ರಹ ಮಾಡಿಕೊಡ್ತಾನೆ. ಹಾಗಾಗಿ ಮಕ್ಕಳು ಮತ್ತು ತಂದೆ ತಾಯಿಗಳಿಂದ ಉತ್ತಮವಾಗಿರ್ತಕ್ಕಂತಹ ಪ್ರೀತಿ ವಾತ್ಸಲ್ಯ ಸಿಗತಕ್ಕಂತಹ ಮಾಸ ಇದು ಆಗಿರುತ್ತದೆ. ಇನ್ನು ಮಂಗಳ ಗ್ರಹನು 9ನೇ ಸ್ಥಾನದಲ್ಲಿ ನಡೆಯುವುದರಿಂದ, ಸಂಚಾರವನ್ನು ಮಾಡುವುದರಿಂದ ಕರ್ಕಾಟಕ ರಾಶಿಯವರಿಗೆ ಭೂ ಸಂಬಂಧಿ, ಸೈಟು, ಮನೆ ಇತ್ಯಾದಿಗಳ ಸಂಬಂಧಿ ಕಾರ್ಯಗಳಲ್ಲಿ ಪ್ರವೃತ್ತರಾಗುವವರಿಗೆ, ರಿಯಲ್ ಎಸ್ಟೇಟ್ ಬಿಸಿನೆಸ್ ಮಾಡುವವರಿಗೆ ಉತ್ತಮವಾಗಿರ್ತಕ್ಕಂತಹ ಆದಾಯ ಕೊಡತಕ್ಕಂತಹ ಕಾಲಮಾನ ಇದು. ಹಾಗಾಗಿ ಪೂರ್ವ ನಿಯೋಜಿತವಾಗಿರ್ತಕ್ಕಂತಹ ಭೂ ಸಂಬಂಧಿ ಯಾವುದಾದರೂ ಕೆಲಸಗಳಿದ್ದರೂ ಕೂಡ ಈ ಮಾಸದಲ್ಲಿ ಆರಂಭವನ್ನು ಮಾಡಿ ಉತ್ತಮ ಆದಾಯವನ್ನು ಪಡೆದುಕೊಳ್ಳಿ. ಬುಧನು ಕರ್ಕಾಟಕ ರಾಶಿಯವರಿಗೆ 9 ಮತ್ತು 10ನೇ ಸ್ಥಾನದಲ್ಲಿ ಸಂಚಾರವನ್ನು ಮಾಡುವುದರಿಂದ ವಿದ್ಯಾರ್ಥಿಗಳಿಗೆ ಲಾಭದಾಯಕವಾಗಿರ್ತಕ್ಕಂತಹ ಸ್ಥಾನ 9. ಅದೇ ರೀತಿಯಾಗಿ ಬುಧನಿಗೆ ಉತ್ತಮವಾಗಿರ್ತಕ್ಕಂತಹ ಸ್ಥಾನ 10ನೇ ಮನೆ. ಆದ್ದರಿಂದ ವಿದ್ಯಾರ್ಥಿ ವೃತ್ತಿಯಲ್ಲಿರುವವರಿಗೆ ಉತ್ತಮವಾಗಿರ್ತಕ್ಕಂತಹ ಸಮಯ. ಯಾವುದನ್ನು ನೀವು ಕಲಿಬೇಕು ಅಂತ ಅಪೇಕ್ಷೆ ಮಾಡ್ತೀರೋ ಆ ಸ್ಥಾನಮಾನ ನಿಮ್ಮನ್ನೇ ಹುಡುಕಿಕೊಂಡು ಬಂದ ಹಾಗೆ ಯೋಗ ನಿಮ್ಮದಾಗಿದೆ. ಆದರೆ ಬುದ್ಧಿ ಚಾಂಚಲ್ಯತೆಯನ್ನು ಬಿಟ್ಟು ಓದುವ ಕೂಡ ಗಮನ ಹರಿಸಿದರೆ ನೀವು ಉತ್ತಮವಾದ ಸ್ಥಾನವನ್ನು ಪಡೆದುಕೊಳ್ತೀರಾ. ಉತ್ತಮ ಆ ಸ್ಥಾನಮಾನದಿಂದ ಉತ್ತಮವಾದ ಕೆಲಸವನ್ನೂ ಕೂಡ ಪಡೆದುಕೊಳ್ತಕ್ಕಂತಹ ಯೋಗ ನಿಮ್ಮದಾಗುತ್ತದೆ. ಹಾಗಾಗಿ ಬುಧನ ಆರಾಧನೆಯನ್ನು, ಬುಧನಿಂದ ಸೂಚಿಸಲ್ಪಡತಕ್ಕಂತಹ ಗುರುಗಳ ಆರಾಧನೆಯನ್ನು ಬಿಡಬೇಡಿ. ಇನ್ನು ಗುರುವು ಕರ್ಕಾಟಕ ರಾಶಿಯಿಂದ 10 ಮತ್ತು 11ನೇ ಮನೆಯಲ್ಲಿ ಸಂಚಾರವನ್ನು ಮಾಡುವುದರಿಂದ ದೈವ ಬಲವು, ಗುರುವಿನಿಂದ ಸೂಚಿಸಲ್ಪಡತಕ್ಕಂತಹ ದೈವ ಬಲವು ಉತ್ತಮವಾಗಿದ್ದು ಮಾಡುವ ಉದ್ಯೋಗ ವ್ಯವಹಾರ ಕ್ಷೇತ್ರಗಳಲ್ಲಿ ಪ್ರಗತಿ, ಅದೇ ರೀತಿಯಾಗಿ ಆ ಪ್ರಶಂಸೆಯೂ ಕೂಡ, ಅದೇ ರೀತಿಯಾಗಿ ಮಾಡತಕ್ಕಂತಹ ಉದ್ಯೋಗಗಳಲ್ಲಿ ಮಿತ್ರರಿಂದಲೂ ನಿಮಗೆ ಸಹಾಯ, ಅಧಿಕಾರಿ ವರ್ಗದಿಂದ ಉತ್ತಮವಾದ ಪ್ರಶಂಸೆ ನಿಮ್ಮದಾಗತಕ್ಕಂತಹ ಯೋಗ. ಹಾಗೆ ಗುರುವಿನ ಬಲದಿಂದ ನೀವೇನೆಲ್ಲ ಬಯಸಿರ್ತೀರೋ ಆ ಸುಖಗಳು ನಿಮ್ಮದಾಗತಕ್ಕಂತಹ ಯೋಗವು ನಿಮಗೆ ಇದೆ. ಹಾಗೂ ಆ ಗುರುವಿನ ಬಲದಿಂದ ಪ್ರಯಾಣ, ಪ್ರಯಾಣ ಮಾಡಿದಷ್ಟು ಆದಾಯ ನಿಮ್ಮದಾಗತಕ್ಕಂತಹ ಯೋಗ ಈ ಮಾಸದಲ್ಲಿ ಇದೆ. ಇನ್ನು ರಾಜಕೀಯ ವೃತ್ತಿಯಲ್ಲಿರುವವರಿಗೆ, ಕರ್ಕಾಟಕ ರಾಶಿಯವರು ರಾಜಕೀಯ ವೃತ್ತಿಯಲ್ಲಿರುವವರಿಗೆ ಉತ್ತಮವಾದ ಯೋಗ ನಿಮ್ಮದಾಗಿರುತ್ತದೆ. ಜಯಪ್ರಾಪ್ತಿಯೂ ಕೂಡ ನಿಮ್ಮದಾಗಿರುತ್ತದೆ. ಹಾಗೆ ಕರ್ಕಾಟಕ ರಾಶಿಯವರಿಗೆ ಶುಕ್ರನ ಸಂಚಾರವು 10ನೇ ಮನೆಯಲ್ಲಿ ನಡೆಯುವುದರಿಂದ ಸಾಂಸಾರಿಕ ಜೀವನದಲ್ಲಿ ಪ್ರೀತಿ, ಹೆಂಡತಿ ಮತ್ತು ಗಂಡರಿಗೆ ಪ್ರೀತಿ ವಾತ್ಸಲ್ಯ ಅಭಿವೃದ್ಧಿ, ಸುಖ ಹಾಗೂ ರಾಜಕೀಯ ವೃತ್ತಿಯಲ್ಲಿರುವವರಿಗೆ ಧನ ಆಗಮನ ಹಾಗೂ ಆ ರಾಜಕೀಯ ಕ್ಷೇತ್ರದಲ್ಲಿ ಸ್ಥಾನಮಾನಾದಿಗಳನ್ನು ಶುಕ್ರನು ಅನುಗ್ರಹ ಮಾಡಿಕೊಡ್ತಾನೆ. ಇನ್ನು ಕರ್ಕಾಟಕ ರಾಶಿಯವರಿಂದ ಶನಿಯು 8ನೇ ಮನೆಯಲ್ಲಿ ಇರುವುದರಿಂದ ಶನಿಯ ಪ್ರಭಾವದಿಂದ ಕರ್ಮಫಲವು ನಿಮಗೆ ತುಂಬ ತೊಂದರೆಗಳನ್ನು ಕೊಡತಕ್ಕಂತಹ ಯೋಗ. ಕಬ್ಬಿಣ ಇತ್ಯಾದಿ ವ್ಯವಹಾರ ಮಾಡುವವರು ಬಹಳ ಜಾಗೃತೆಯಿಂದ ವ್ಯವಹಾರ ಮಾಡತಕ್ಕಂತಹ ಪ್ರವೃತ್ತಿಯನ್ನು ಬೆಳೆಸಿಕೊಳ್ಳಬೇಕು ಈ ತಿಂಗಳಲ್ಲಿ. ಹಾಗಾಗಿ ಶನಿಯಿಂದ ಸೂಚಿಸಲ್ಪಡತಕ್ಕಂತಹ ಕಷ್ಟಗಳ ಪರಿಹಾರಕ್ಕೋಸ್ಕರವಾಗಿ ಧರ್ಮ ಕಾರ್ಯಗಳನ್ನು ಮಾಡುವುದನ್ನು ಮರೆಯಬೇಡಿ. ವಸ್ತ್ರ, ಆಹಾರ ದಾನವನ್ನು ಮಾಡುವುದನ್ನು ಮರೆಯಬೇಡಿ. ಇನ್ನು ಶನಿಯ ಸಂಬಂಧಿಸತಕ್ಕಂತಹ ಅಷ್ಟೋತ್ತರಾದಿಗಳನ್ನು ಪಡಿಸಿದ್ದೇ ಆದಲೇ ಶನಿಯ ಅನುಗ್ರಹದಿಂದ ಕಷ್ಟ ನಷ್ಟವೂ ಕೂಡ ದೂರವಾಗಿ ಉತ್ತಮವಾದ ಫಲಗಳನ್ನು ಹೊಂದತಕ್ಕಂತಹ ಯೋಗ ನಿಮ್ಮದಾಗುತ್ತದೆ. ಇನ್ನು ಕರ್ಕಾಟಕ ರಾಶಿಯಿಂದ 9ನೇ ಮನೆಯಲ್ಲಿ ರಾಹು, 3ನೇ ಮನೆಯಲ್ಲಿರ್ತಕ್ಕಂತಹ ಕೇತು ಸಂಚಾರ, ಕೀರ್ತಿ, ಷೇರು ಮಾರ್ಕೆಟಲ್ಲಿ ಉತ್ತಮವಾಗಿರ್ತಕ್ಕಂತಹ ಆದಾಯ ಹಾಗೂ ಪ್ರಯಾಣ ಇತ್ಯಾದಿಗಳು ನಿಮ್ಮದಾಗುತ್ತದೆ. ಆದರೆ ಬೇರೆ ಗ್ರಹಗಳ ದೃಷ್ಟಿ ಇರುವುದರಿಂದ ಮಕ್ಕಳು ಮತ್ತು ನೀವು ಮಾಡತಕ್ಕಂತಹ ಪ್ರಯಾಣ ಕಾಲದಲ್ಲಿ ಆಪತ್ತುಗಳು ಬರತಕ್ಕಂತಹ ಸಂಭವತೆ ಇರುವುದರಿಂದ ಅದರ ಬಗ್ಗೆ ತುಂಬ ಜಾಗೃತೆಯನ್ನು ವಹಿಸಿ. ಇನ್ನು ಮಿತ್ರರಲ್ಲಿ ವ್ಯವಹಾರವನ್ನು ಮಾಡುವಾಗ ಮಿತ್ರದ್ರೋಹ ಆಗುವ ಸಂಭವತೆ ಇರುವುದರಿಂದ ಆದಷ್ಟು ಜಾಗ್ರತೆಯಿಂದ ಮಿತ್ರರಲ್ಲಿ ಆ ವ್ಯವಹಾರಗಳನ್ನು ಮಾಡಿ. ಹಾಗೂ ಕರ್ಕಾಟಕ ರಾಶಿಯವರಿಗೆ ಚಂದ್ರನು ಅಧಿಪತಿ ಆದ್ದರಿಂದ ವರ್ಣಗಳನ್ನು ನೋಡುವುದಾದರೆ ಬಿಳಿ ಬಣ್ಣ, ಹಳದಿ ಬಣ್ಣ ಹಾಗೂ ಬಿಳಿ ಮಿಶ್ರಿತವಾಗಿರ್ತಕ್ಕಂತಹ ಕಪ್ಪು ಬಣ್ಣ ಉತ್ತಮ ಫಲಗಳನ್ನು ಕೊಡುತ್ತದೆ. ಮೇ ತಿಂಗಳಲ್ಲಿ ಉತ್ತಮ ದಿನಾಂಕಗಳನ್ನು ಗಮನಿಸುವುದಾದರೆ 1ನೇ ತಾರೀಕು, 11, 27ನೇ ತಾರೀಕು ಶುಭಪ್ರದ. ಆದ್ದರಿಂದ ಈ ದಿವಸಗಳಲ್ಲಿ ಕಾರ್ಯಗಳನ್ನು ಪ್ರವೃತ್ತರಾಗಿ ಶುಭ ಫಲಗಳನ್ನು ಹೊಂದಿ. ಹಾಗೂ ದೇವರಿಗೆ ದೀಪ ಹಚ್ಚುವಂತಹದ್ದು, ಆ ಚಂದ್ರನಿಂದ ಸೂಚಿಸಲ್ಪಡತಕ್ಕಂತಹ ಸ್ತ್ರೀ ಅಂದರೆ ಹೆಣ್ಣು ದೇವತೆಗಳ ಸ್ತೋತ್ರ ಪಠಣ, ದೇವಸ್ಥಾನಗಳ ಭೇಟಿ ಇತ್ಯಾದಿಗಳಿಂದ ಅಶುಭವೂ ಕೂಡ ಶುಭವಾಗಿ ಉತ್ತಮವಾದ ಸುಖ ಶಾಂತಿ ನಿಮ್ಮದಾಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಶ್ರೀಕೃಷ್ಣಾರ್ಪಣಮಸ್ತು. ಸರ್ವೇ ಜನಾಃ ಸುಖಿನೋ ಭವಂತು.